ನೋಡ್ರಪ್ಪ, ಈ ರೀತಿ ರವದಿ ಕಟ್ರನ್ ಮಾಡಿಸ್ರ ಕಸ ಆಗೋದಿಲ್ಲ. ಮೊದಲೇದು ಇದು ಗೊಬ್ಬರ 3-4 ಟನ್ ನಮ್ಗೆ ಸಗಣಿ ಗೊಬ್ಬರ ಹಾಕಿದಷ್ಟು ಅನುಕೂಲ ಆಕೈತಿ. ಈ ರೀತಿ ರವದಿ ಎಲ್ಲ ಸಣ್ಣ ಮಾಡಿಸೋದ್ರಿಂದ ಭಾಳಷ್ಟು ಅನುಕೂಲ ಆಕೈತಿ. ರವದಿ ದಯವಿಟ್ಟು ಎಲ್ಲ ರೈತ ಬಾಂಧವರು ಸುಡಾಕೆ ಹೋಗಬೇಡ್ರಿ. ಇದ್ದಂತಹ ಒಂದು ಜೀವಾಣುಗಳು, ಸೂಕ್ಷ್ಮಾಣುಜೀವಿಗಳು ಹಾಳಾಗಿ ಹೋಗಿ ಭೂಮಿ ಬರಡಾಗಿ ಭೂಮಿಯ ಫಲವತ್ತತೆ ಹಾಳಾಗಿ ಹೋಗ್ತದೆ. ಅದಕ್ಕಾಗಿ ಈ ರವದಿ ಕಟ್ರ ಮಾಡಿಸೋದ್ರಿಂದ ಭಾಳಷ್ಟು ಅನುಕೂಲ ಐತಿ. ಹೆಂಗಪ್ಪ ಅಂತಂದ್ರೆ, ಇದ್ರೊಳಗೆ ನೀರು ಹಾಯ್ಸಿದ್ರೆ ಒಂದು ತಿಂಗಳವರೆಗೆ ನೀವು ಹೊಳ್ಳಿ ನೀರು ಹಾಯ್ಸೋ ಅವಶ್ಯಕತೆ ಇಲ್ಲ. ಒಮ್ಮೆ ನೀರು ಹಾಯ್ತಂದ್ರೆ ಒಂದು ತಿಂಗಳವರೆಗೆ ನೀರು ಹಾಯಿಸೋ ಅವಶ್ಯಕತೆ ಇಲ್ಲ. ಮತ್ತು ಕಸ 100ಕ್ಕೆ 100ರಷ್ಟು ಕಸ ಏಳುವುದಿಲ್ಲ. ಈ ಮುಚ್ಚಿ ಹಾಕಿ ನೆಲ ಖಾಲಿ ಇದ್ದ ನೆಲಕ್ಕೆಲ್ಲ ಈ ರವದಿ ಬೀಳೋದ್ರಿಂದ ಮುಚ್ಚಾಕಿ ಕಸ ಏಳ್ಕೊಡೋದಿಲ್ಲ. ಎರಡನೇದು. ಮೂರನೇದು, ಮತ್ತು 3-4 ಟನ್, ಒಂದು ಎಕರೆಗೆ 3-4 ಟನ್ ಗೊಬ್ಬರ ನಾವು ಯಾವುದೇ ರೊಕ್ಕ ಇಲ್ಲದನ ಪಡ್ಕೊಂಡಂಗೆ ಆಕತಿ. ಅದಕ್ಕೆ ಈ ರವದಿ ಕಟ್ರ ಮಾಡೋದ್ರಿಂದ ಭಾಳಷ್ಟು ಅನುಕೂಲ ಅದಾವು. ಮತ್ತು ರವದಿ ಸುಟ್ರೆ ಎಲ್ಲ ಸೂಕ್ಷ್ಮಾಣುಜೀವಿಗಳು ಹಾಳಾಗಿ ಹೋಗೋದಲ್ದ ಮತ್ತು ಸಾಕಷ್ಟು ಕಸ ಏಳ್ತದ. ಕಸ ಏಳುವುದಲ್ದ ಭೂಮಿ ತೇವಾಂಶ ಕಳ್ಕೊಂಡು ಸಾಕಷ್ಟು ನೀರಿನ ಒಂದು ಅವಶ್ಯಕತೆ ಆಗುತ್ತದ. ಆ ನೀರು ನಾವು 15 ದಿವ್ಸಕ್ಕೆಲ್ಲ, ನಾವು 8 ದಿವ್ಸಕ್ಕೊಂದು ನೀರು ಹಾಯ್ಸಿದ್ರು ಕೂಡ ಅದು ಎಲ್ಲ ಭೂಮಿ ಆರಿ ತೇವಾಂಶವನ್ನು ಕಳ್ಕೊಳ್ತದ. ಇದ್ದಂಥ ಗೊಬ್ಬರ ಕೂಡ ಹಾಳಾಗಿ ಹೋಗ್ತದೆ. ಆದ ಕಾರಣ ದಯವಿಟ್ಟು ಎಲ್ಲ ರೈತ ಬಾಂಧವರು ಈ ರೀತಿ ರೌಂದಿ ಕಟ್ರ ಮಾಡಿ. ಒಂದು ಎಕರೆಗೆ ಒಂದು 1000ರಿಂದ 1100 ರೂಪಾಯಿ, ಒಂದು ತಾಸಿಗೆ 1000ರಿಂದ 1100 ರೂಪಾಯಿ ತೊಗೋತಾರೆ. ಇಳುವರ್ಯಾಕ ನಾವು ಗೊಬ್ಬರ ಇಲ್ಲೇ ನಮ್ಮ ಹೊಲದಲ್ಲೇ ನಾವು ತಯಾರು ಮಾಡ್ಕೊಂಡಂಗೆ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ರೈತ ಬಾಂಧವರು, ಎಲ್ಲ ರೈತ ಬಾಂಧವರು ಈ ರೌದಿ ಕಟ್ರ ಮಾಡಬೇಕು. ರೌದಿ ಕಟ್ರ ಮಾಡಿ ಭೂಮಿಯ ಫಲವತ್ತತೆಯನ್ನು ಎಲ್ಲ ರೈತ ಬಾಂಧವರು, ಸರ್ವಕಾಲಿಕ ಎಲ್ಲ ರೈತ ಬಾಂಧವರು ಈ ರೀತಿ ಮಾಡಿದ್ದಾದ್ರೆ ಭೂಮಿಯಲ್ಲಿರುವಂಥ ಎರೆಹುಳ ಹೆಚ್ಚಾಗಿ, ಒಂದು ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗಿ ಭೂಮಿಯ ಫಲವತ್ತತೆ ಕೂಡ ಹೆಚ್ಚಾಗ್ತದೆ. ಆದ ಕಾರಣ ರೈತ ಬಾಂಧವರು ಈ ರೀತಿ ಮಾಡ್ಬೇಕಂಥೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.